ಸುಮ್ಮನೆ ಖಾಲಿ ಕುಳಿತಾಗ ಹೀಗೊಂದು ಸೊನ್ನೆಯ ಪ್ರಶ್ನೆ ಕಾಡುತ್ತಲೇ ಇರುತ್ತದೆ. ಮನುಷ್ಯನಿಗೆ ಎಷ್ಟು ಹಣ ದೊರೆತರೆ ಸಂತೃಪ್ತನಾದಾನು? ಈ ಕಷ್ಟಗಳು ಸಾಕು, ಈ ಪರದಾಟಗಳು ಸಾಕು ಎನಿಸಿದಂತೆ ಹಣವೇಕೆ ಸಾಕು ಎನ್ನಿಸುವುದಿಲ್ಲ? ಅಷ್ಟಕ್ಕೂ ನನ್ನ ಸಂತೃಪ್ತ ಕುಟುಂಬಕ್ಕೆ, ನನ್ನ ಬದುಕಿಗೆ ಇಷ್ಟು ಹಣ ಸಾಕೇ ಸಾಕು ಎಂದು ಯಾರಿಗೂ ಎಂದಿಗೂ ಯಾಕೆ ಅನ್ನಿಸುವುದೇ ಇಲ್ಲ? ದುಡ್ಡೆಂಬ ಕಾಗದದ ತುಂಡು ಮಾನವನ ಜನ್ಮವನ್ನು ಎಷ್ಟೆಲ್ಲ ಹೇಗೆಲ್ಲ ಕುಣಿಸುತ್ತಿದೆಯಲ್ಲ. ಒಟ್ಟಿನಲ್ಲಿ ದುಡ್ಡೆಂಬ ಮಾಯೆಯೆದುರು ಚಿಂತೆಯ ಕಂತೆಗಳು ಮುಗಿಯುವುದೇ ಇಲ್ಲ. ದುಡ್ಡಿನಿಂದಲೇ ಎಲ್ಲವೂ ಸಾಧ್ಯವಾ? ಹಣವೊಂದಿದ್ದರೆ ಏನನ್ನಾದರೂ ಸಾಧಿಸಬಹುದಾ? ದುಡ್ಡೇ ಸರ್ವಸ್ವವೇ ಎಂಬ ಪ್ರಶ್ನೆಗೆ ಉತ್ತರ ಎಂದಿಗೂ ಸಿಗುವುದೇ ಇಲ್ಲ. ದುಡ್ಡಿನಿಂದ ನಮಗಿಷ್ಟ ಬಂದ ಎಲ್ಲ ವಸ್ತುಗಳನ್ನು ಹೊಂದಬಹುದು, ಬೇಕು ಬೇಕೆನ್ನಿಸಿದ ಎಲ್ಲವನ್ನೂ ಖರೀದಿಸಬಹುದು. ಆದರೆ ಅದರಿಂದ ನೆಮ್ಮದಿ, ಆತ್ಮಸಂತೋಷ ದಕ್ಕುವುದೇ? ದುಡ್ಡೊಂದಿದ್ದರೆ ಇಡೀ ಪುಸ್ತಕದಂಗಡಿಯನ್ನೇ ಕೊಂಡು ತರಬಹುದು. ಆದರೆ ಜ್ಞಾನ ಬೇಕೆಂದರೆ ನಾವೇ ಅದನ್ನು ಓದಬೇಕು. ಹಣವೇ ಸರ್ವಸ್ವವೆಂಬ ಈ ಕಾಲದಲ್ಲಿ ದುಡ್ಡಿರುವವರು ಅನಾರೋಗ್ಯದ ಚಿಕಿತ್ಸೆಗಾಗಿ ವಿದೇಶಕ್ಕೆ ತೆರಳಿ ಹೆಸರಾಂತ ವೈದ್ಯರಿಂದ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದು. ಆದರೆ ಆಯಸ್ಸನ್ನು ಖರೀದಿಸಲು ಸಾಧ್ಯವಾ? ನಾಳೆಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕೆಂಬ ಉದ್ದೇಶಕ್ಕೆ ಎಲ್ಲವನ್ನೂ ಗುಡ್ಡೆ ಹಾಕಿಕೊಳ್ಳುವುದಾದರೆ ನಾಳೆಯನ್ನು ಕಂಡವರಾದರೂ ಯಾರು? ಹಿಂದೆಲ್ಲೋ ಓದಿದ ನೆನಪು. ಈ ದುಡ್ಡೆಂಬ ಕಾಗದದ ತುಂಡಿಗಾದರೂ ಅದೆಷ್ಟು ಹೆಸರು ನೋಡಿ. ದೇವಸ್ಥಾನಗಳಿಗೆ ನೀಡಿದರೆ ಕಾಣಿಕೆಯಾದೆ, ಶಾಲೆಗೆ ಪಾವತಿಸಿದರೆ ಶುಲ್ಕವಾದೆ, ಮದುವೆಯಲ್ಲಿ ಕೊಟ್ಟರೆ ವರದಕ್ಷಿಣೆಯಾದೆ, ವಿಚ್ಛೇದನದ ಸಂದರ್ಭದಲ್ಲಿ ನೀಡಿದರೆ ಜೀವನಾಂಶವಾದೆ, ಹಿಂದಿರುಗಿಸಬೇಕೆಂಬ ಕರಾರಿನೊಂದಿಗೆ ಯಾರಿಗೋ ನೀಡಿದರೆ ಸಾಲವಾದೆ, ಪರಿಹಾರ ಬೇಡಿ ಬಂದವರ ಕೈಗಿತ್ತರೆ ಭಿಕ್ಷೆಯಾದೆ, ಅನಾಥಾಲಯಗಳಿಗೆ ಕೊಟ್ಟರೆ ದಾನವಾದೆ, ನ್ಯಾಯಾಲಯಕ್ಕೆ ಕೊಟ್ಟರೆ ದಂಡವಾದೆ, ಸರ್ಕಾರಕ್ಕೆ ನೀಡಿದರೆ ತೆರಿಗೆಯಾದೆ, ಕೆಲಸ ಮಾಡುವವರಿಗೆ ಸಂಬಳವಾದೆ, ಅಕ್ರಮವಾಗಿ ಪಡೆದರೆ ಲಂಚವೂ ಆದೆ, ಯಾರದ್ದೋ ಉಸಿರು ನಿಲ್ಲಿಸಲು ನೀಡಿದರೆ ಸುಪಾರಿಯಾದೆ. ಅಬ್ಬಾ ಹಣವೇ, ನಿನಗೆಷ್ಟು ಹೆಸರು! ಇದನ್ನೆಲ್ಲ ನೋಡಿದರೆ ಮನುಷ್ಯರಾದ ನಾವು ಒಂದಿಷ್ಟು ದಿನವಾದರೂ ಈ ದುಡ್ಡಿನ ಮೂಟೆಯಾಚೆಗಿನ ಬದುಕನ್ನು ಕಳೆದು ನೋಡಿಬಿಡಬೇಕು ಎನಿಸುತ್ತದೆ. ಒಂದು ವರ್ಷ, ಒಂದು ತಿಂಗಳು ಸಾಧ್ಯವೇ ಇಲ್ಲವೆಂದರೆ ಒಂದು ವಾರವಾದರೂ ಈ ಹಣವೆಂಬ ಮಾಯೆಯನ್ನು ಕೈಯಲ್ಲಿ ಮುಟ್ಟದೆಯೇ ಕಳೆದು ನೋಡಲು ಸಾಧ್ಯವಿದೆಯಾ? ಕಷ್ಟವಾಗಬಹುದು. ಯಾಕೆಂದರೆ ಅಂಥದ್ದೊಂದು ಹಂತವನ್ನು ದಾಟಿ ಅದೆಷ್ಟೋ ದೂರ ಕ್ರಮಿಸಿ ಬಂದುಬಿಟ್ಟಿದ್ದೇವೆ.
ಆದರೆ ತೀರಾ ದುಡ್ಡಿನ ಗುಂಗಿನಿಂದಾಚೆಗೂ ಬದುಕಲು ಸಾಧ್ಯವಿದೆ. ಈಗಿದ್ದು ಇನ್ನೊಂದು ಕ್ಷಣಕ್ಕೆ ಇನ್ಯಾರದ್ದೋ ಕೈ ಸೇರಿಬಿಡಬಹುದಾದ ಮಾಯೆಯಿಂದ ನಮ್ಮ ಮನಸ್ಸನ್ನು ಬಿಡಿಸಿಕೊಳ್ಳಬೇಕಿದೆ. ಒಂದಿಷ್ಟು ಪ್ರೀತಿ, ಮತ್ತೊಂದಿಷ್ಟು ಕರುಣೆ, ವಿನಯತೆಗಳೂ ಇಲ್ಲದಿದ್ದರೆ ದುಡ್ಡಿನ ಮೂಟೆಗೇನು ಬೆಲೆ? ಆ ಮಾಯೆಯೇ ನಮ್ಮನ್ನು ಕೇಳದೆ ಬಿಟ್ಟು ಹೋಗಬಹುದು. ಅದಕ್ಕೇ ಹೇಳಿದ್ದು, ಹಣಕ್ಕೆ ಮೂರು ವಿಧಗಳಿವೆ: ದಾನ, ಭೋಗ, ನಾಶ. ಅಗತ್ಯಕ್ಕಿಷ್ಟು ಇಟ್ಟುಕೊಂಡು ಅಷ್ಟೂ ಇಲ್ಲದವರಿಗೆ ದಾನ ಮಾಡುವುದು. ಇರುವಷ್ಟನ್ನೂ ಮೊಗೆದು ಮೂಟೆ ಕಟ್ಟಿಟ್ಟುಕೊಳ್ಳುವ ಬುದ್ಧಿ ಬಿಟ್ಟು ಅಗತ್ಯಕ್ಕೆ ತಕ್ಕಂತೆ ಬಳಸಿ ಭೋಗಿಸುವುದು. ಅದೂ ಇಲ್ಲವೆಂದರೆ ಮೂರನೆಯ ದಾರಿ ಕಾಯುತ್ತಿರುತ್ತದೆ.